ದರ್ಶನ್ನ ಬಿಡಿಸೋಕೆ ಹತ್ತು ಕೋಟಿ ರೂಪಾಯಿ ಡೀಲ್ ಫಿಕ್ಸ್. ಇದರ ಬಗ್ಗೆ ರೇಣುಕಾಸ್ವಾಮಿ ತಂದೆ ಹೇಳಿದ್ದಾದ್ರೂ ಏನು ಗೊತ್ತಾ? ಮತ್ತೊಂದು ಕಡೆ ಮೊಣಕೈ ನೋವು ತಡೆಯೋಕೆ ಆಗ್ತಿಲ್ಲ, ನನಗೆ ನಾಳೆನೆ ಗಲ್ಲು ಶಿಕ್ಷೆ ಕೊಡಿ ಎಂದು ದರ್ಶನ್ ಜಡ್ಜ್ ಮುಂದೆ ಕೇಳಿದ್ದು ಯಾಕೆ? ಇನ್ನು ಪರಪ್ಪನ ಅಗ್ರಹಾರದಲ್ಲಿ ಜೈಲ್ ಅಧಿಕಾರಿಗಳ ಮೇಲೆ ದರ್ಶನ್ ರವರು ಕೂಗಾಡ್ತಿರೋದು ಯಾಕೆ? ಇನ್ನು ರೇಣುಕಾಸ್ವಾಮಿ ತಂದೆ ಒಪ್ಪಿದ್ರೆ ದರ್ಶನ್ ರಿಲೀಸ್ ಆಗ್ತಾರ? ಇದರ ಬಗ್ಗೆ ಹೈಕೋರ್ಟ್ ವಕೀಲರು ಹೇಳಿದ್ದಾದ್ರೂ ಏನು? ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ರವರ ಪರಿಸ್ಥಿತಿ ನೋಡಿ ನಿರ್ದೇಶಕ ರಿಚಿ ಹೇಳಿದಾದ್ರೂ ಏನು ನೋಡೋಣ ಬನ್ನಿ. ಈ ಎಲ್ಲಾ ವಿವರವನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ತನ್ನ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪವಾಗಿದ್ದು ಅವರಿಗೆ ಬೇಲ್ ಸಿಕ್ಕಿ ಹೊರಗಡೆ ಬಂದು ಒಳ್ಳೆ ವ್ಯಕ್ತಿಯಾಗಿ ಬದುಕಲಿ ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ನಿಮಗೇನನ್ಸುತ್ತೆ, ದರ್ಶನ್ರನ್ನು ಷಡ್ಯಂತ್ರ ಮಾಡಿ ಪ್ರಭಾವಿ ರಾಜಕಾರಣಿಗಳು ಬೇಕಂತಲೇ ಜೈಲಿಗೆ ಹಾಕ್ಸಿದ್ದಾರಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಒಂದು ತಿಂಗಳ ಹಿಂದೆಯಷ್ಟೇ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಜಡ್ಜ್ ವಿಚಾರಣೆ ನಡೆಸುವಾಗ ದರ್ಶನ್ ರವರು ನನಗೆ ಒಂಚೂರು ವಿಷ ಕೊಟ್ಟು ಬಿಡಿ, ಕುಡಿದು ಸತ್ತೋಗ್ಬಿಡ್ತೀನಿ ಎಂದು ಬೇಸರವನ್ನ ಹೊರಹಾಕಿದ್ರು. ಆದರೆ ಈಗ ಜಡ್ಜ್ಗಳ ಮುಂದೆ ದರ್ಶನ್ ಪರ ವಕೀಲರು ನಾಳೇನೇ ಟ್ರಯಲ್ ಫಿಕ್ಸ್ ಮಾಡಿ ಮರಣದಂಡನೆ ಕೊಟ್ಟು ಬಿಡಿ ಎಂದು ಹೇಳಿ ಜಡ್ಜ್ಗೂ ಕೂಡ ಗಾಬರಿ ಹುಟ್ಟಿಸಿದ್ದಾರೆ. ಅಸಲಿಗೆ ದರ್ಶನ್ ವಕೀಲರು ಈ ರೀತಿ ಹೇಳಲು ಕಾರಣವಾದ್ರೂ ಏನು? ದರ್ಶನ್ ರವರು ಹೊಸ ನಾಟಕವನ್ನ ಶುರು ಮಾಡಿದ್ದಾರಾ? ನೋಡೋಣ ಬನ್ನಿ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ದರ್ಶನ್ ಸೇರಿದಂತೆ ಹದಿನೇಳು ಆರೋಪಿಗಳಿಗೆ ಬೇಲ್ ಸಿಕ್ಕಿತ್ತು. ಆದರೆ ಸುಪ್ರೀಂ ಕೋರ್ಟ್ ಈ ಬೇಲನ್ನ ಕ್ಯಾನ್ಸಲ್ ಮಾಡಿ ಎಲ್ಲರನ್ನ ಮತ್ತೆ ವಾಪಸ್ ಜೈಲಿಗೆ ಕಳಿಸಿತ್ತು. ಆ ಸಂದರ್ಭದಲ್ಲಿ ಸರ್ಕಾರದ ಪರ ವಕೀಲರು ಆರು ತಿಂಗಳಲ್ಲಿ ಟ್ರಯಲ್ ಮುಗಿಸಿ ಶಿಕ್ಷೆ ಕೊಡಿಸ್ತೀವಿ ಎಂದು ಹೇಳಿದ್ರು. ಆದರೆ ಇಲ್ಲಿಯವರೆಗೂ ಕೂಡ ಎರಡು ತಿಂಗಳು ಕಳೆದಿವೆ, ಆದರೆ ಯಾವುದೇ ಟ್ರಯಲ್ ಶುರು ಕೂಡ ಮಾಡಿಲ್ಲ. ಅಷ್ಟೇ ಅಲ್ಲದೆ ದರ್ಶನ್ ಜಡ್ಜ್ ಮುಂದೆ ಇಟ್ಟಿದ್ದ ಬೇಡಿಕೆಗಳು ಯಾವುದೂ ಕೂಡ ಇನ್ನೂ ನೆರವೇರಿಲ್ಲ. ಒಂದ್ ಕಡೆ ಜಡ್ಜ್ ಕೂಡ ಅವರಿಗೆ ಹಾಸಿಗೆ, ದಿಂಬು ಎಲ್ಲವನ್ನ ನೀಡಿ ಅಂತ ಆದೇಶಿಸಿದ್ರು ಕೂಡ ಜೈಲ್ನ ಅಧಿಕಾರಿಗಳು ಏನನ್ನೂ ಕೂಡ ದರ್ಶನ್ ರವರಿಗೆ ಇನ್ನೂವರೆಗೂ ಕೊಟ್ಟಿಲ್ಲ. ಈ ಕಾರಣಕ್ಕೆ ದರ್ಶನ್ ರವರು ನರಕವನ್ನ ಅನುಭವಿಸ್ತಾ ಇದ್ದಾರೆ. ಇದರಿಂದ ಬೇಸತ್ತು ಖುದ್ದು ದರ್ಶನ್ ರವರೇ ವಿಷವನ್ನ ಕೊಟ್ಟು ಬಿಡಿ ಎಂದು ಜಡ್ಜ್ ಬಳಿ ಕೇಳಿಕೊಂಡಿದ್ರು. ಆದರೆ ಈಗ ತಮ್ಮ ವಕೀಲರ ಮೂಲಕ ಮರಣ ದಂಡನೆ ಬಗ್ಗೆ ಮಾತನಾಡಿಸಿದ್ದಾರೆ. ಇನ್ನು ಮತ್ತೊಂದು ಕಡೆ ನಿರ್ದೇಶಕ ರಿಚಿ ಅವರು ಪರಪ್ಪನ ಅಗ್ರಹಾರ ಜೈಲಿನಿಂದ ಬಿಡುಗಡೆಯಾಗಿದ್ದು ದರ್ಶನ್ ರವರ ಪರಿಸ್ಥಿತಿಯನ್ನ ವಿವರಿಸಿದ್ದಾರೆ. ನಿರ್ದೇಶಕ ರಿಚಿ ಅವರು ನಟಿ ರಮೋಲಾಗೆ ಲೈಂಗಿಕ ಕಿರುಕುಳ ನೀಡಿದ ದೂರಿನ ಮೇಲೆ ಜೈಲಿಗೆ ಸೇರಿದ್ರು.
ಆ ಸಂದರ್ಭದಲ್ಲಿ ಅವರು ದರ್ಶನ್ ಇದ್ದ ಒಂದು ರೂಮ್ ಮತ್ತು ವಾರ್ಡ್ನಲ್ಲಿ ದರ್ಶನ್ ಅನುಭವಿಸುತ್ತಿದ್ದ ಕಷ್ಟಗಳನ್ನ ನೋಡಿ ಈ ರೀತಿ ವಿವರಿಸಿದ್ದಾರೆ. ದರ್ಶನ್ ಜೈಲಿನಲ್ಲಿ ತುಂಬಾನೇ ನರಕವನ್ನ ಅನುಭವಿಸ್ತಾ ಇದ್ದಾರೆ. ಸಾಮಾನ್ಯ ಖೈದಿಗಳಿಗೂ ಮತ್ತು ದರ್ಶನ್ ರವರಿಗೂ ಯಾವುದೇ ರೀತಿಯ ವ್ಯತ್ಯಾಸವಿಲ್ಲ, ಎಲ್ಲ ಒಂದೇ ರೀತಿ ಇರ್ತಾರೆ. ದರ್ಶನ್ ಕೂಡ ಹಾಗೆ ಇದ್ದಾರೆ. ಜೈಲಿನಲ್ಲಿ ತುಂಬಾನೇ ಸೊಳ್ಳೆ ಕಾಟ ಇದೆ. ಟಾಯ್ಲೆಟ್ ತುಂಬಾನೇ ಚಿಕ್ಕದು. ಆ ಟಾಯ್ಲೆಟ್ಗಳಿಗೂ ಕೂಡ ಡೋರ್ಗಳೇ ಇಲ್ಲ. ಸೊ ಎಲ್ಲ ಕೂಡ ಖೈದಿಗಳ ಮುಂದೆನೆ ಟಾಯ್ಲೆಟ್ ಉಪಯೋಗಿಸಲೇಬೇಕು. ಬೆಳಗ್ಗೆ ಏಳು ಮೂವತ್ತಕ್ಕೆ ತಿಂಡಿ ಬರುತ್ತೆ, ಹನ್ನೊಂದುವರೆಗೆಲ್ಲ ಊಟ ಕೊಡ್ತಾರೆ. ದರ್ಶನ್ ರವರು ಕೂಡ ಅದೇ ಊಟವನ್ನ ತಿಂತಿದ್ದಾರೆ. ಮತ್ತು ಸೊಳ್ಳೆ ಕಾಟ ಇರುವಂತಹ ಕಾರಣ ದರ್ಶನ್ ರವರು ರಾತ್ರಿ ವೇಳೆ ಸರಿಯಾಗಿ ನಿದ್ದೆನೇ ಮಾಡ್ತಿಲ್ಲ. ಇನ್ನು ದರ್ಶನ್ ರನ್ನು ಭೇಟಿಯಾಗೋಕೆ ಪತ್ನಿ ಅಥವಾ ಯಾರೇ ಬಂದ್ರೂ ಕೂಡ ದರ್ಶನ್ ರವರು ತಮ್ಮ ಬೆನ್ನು ನೋವಿನ ಬಗ್ಗೆ ಬೇಸರವನ್ನ ಹೇಳ್ಕೊತಾ ಇರ್ತಾರೆ. ಮತ್ತು ದರ್ಶನ್ ಸೆಲ್ಲಲ್ಲಿ ಚಾಮುಂಡೇಶ್ವರಿ ತಾಯಿಯ ಮೂರ್ತಿ ಇದೆ, ಅದನ್ನ ಕೈ ಮುಗಿತಾ ಹೋಗ್ತಾ ಇರ್ತಾರೆ. ನಾನೇ ನೋಡಿದೀನಿ ಎಂದು ಖುದ್ದು ನಿರ್ದೇಶಕ ರಿಚ್ಚಿ ಮಾಧ್ಯಮಗಳಿಗೆ ದರ್ಶನ್ ರವರ ಪರಿಸ್ಥಿತಿಯನ್ನ ವಿವರಿಸಿದ್ದಾರೆ. ಮತ್ತೊಂದು ಕಡೆ ಎರಡು ಸಾವಿರದ ಹದಿನೆಂಟರಲ್ಲಿ ದರ್ಶನ್ ರವರು ತಮ್ಮ ಸ್ನೇಹಿತರಾದ ದೇವರಾಜ್, ಪ್ರಜ್ವಲ್ ದೇವರಾಜ್ ಹಾಗೂ ಇನ್ನಿತರ ಫ್ರೆಂಡ್ಸ್ಗಳ ಜೊತೆ ಪಾರ್ಟಿ ಮುಗಿಸ್ಕೊಂಡು ಬರ್ತಿದ್ದಾಗ ಅವರ ಒಂದು ಆಡಿ ಕಾರ್ಗೆ ಅಪಘಾತವಾಗಿತ್ತು. ಆ ಸಂದರ್ಭದಲ್ಲಿ ದರ್ಶನ್ ರವರ ಬಲಗೈನ ಮೊಣಕೈ ಅದಕ್ಕೆ ತುಂಬಾನೇ ದೊಡ್ಡ ಪೆಟ್ಟು ಆಗಿ ಆಪರೇಷನ್ ಕೂಡ ಮಾಡಿಸಲಾಗಿತ್ತು. ಈಗ ಮತ್ತೆ ಆ ಮೊಣಕೈ ನೋವು ಶುರುವಾಗಿದ್ದು ಅವರಿಗೆ ತುಂಬಾ ಹಿಂಸೆ ಅನುಭವಿಸುವಂತಾಗಿದೆ. ಅದಕ್ಕಾಗಿ ನನಗೆ ಬೆನ್ನು ನೋವು ಜಾಸ್ತಿ ಆಗಿದೆ, ಮೊಣಕೈ ನೋವು ಕೂಡ ತುಂಬಾನೇ ಹಿಂಸೆ ಮಾಡ್ತಿದೆ, ದಯವಿಟ್ಟು ವೈದ್ಯರನ್ನ ಕರೆಸಿ ಎಂದು ದರ್ಶನ್ ರವರು ಅಧಿಕಾರಿಗಳನ್ನ ಕೇಳಿಕೊಂಡ್ರು. ಜೈಲ್ ಅಧಿಕಾರಿಗಳು ಸರಿಯಾಗಿ ರೆಸ್ಪಾಂಡೇ ಮಾಡ್ತಿಲ್ಲ ಇದಕ್ಕೆ. ಇದೇ ಸಂದರ್ಭದಲ್ಲಿ ಕೋಪದಿಂದ ದರ್ಶನ್ ರವರು, ನಾನು ಏನ್ ತಪ್ಪು ಮಾಡಿದೀನಿ, ಯಾಕಿಷ್ಟೊಂದು ಶಿಕ್ಷೆ ಕೊಡ್ತಿದ್ದೀರಾ ನನಗೆ ಎಂದು ಜೈಲು ಅಧಿಕಾರಿಗಳ ಮೇಲೆ ಕಿರ್ಚಾಡಿದ್ದಾರೆ. ಆದ್ರೂ ಕೂಡ ಜೈಲು ಅಧಿಕಾರಿಗಳು ಯಾವುದನ್ನೂ ಕೂಡ ಕಿವಿಗೆ ಹಾಕೊಂತಿಲ್ಲ. ಈ ಹಿಂದೆ ಜೈಲಿಗೆ ಹೋಗಿದ್ದಾಗ ದರ್ಶನ್ಗೆ ಎಲ್ಲಾ ಸವಲತ್ತುಗಳನ್ನ ಕೊಟ್ಟಿದ್ದ ಜೈಲ್ ಅಧಿಕಾರಿಗಳು ಈಗ ಯಾವುದನ್ನೂ ಕೂಡ ಕೇರೇ ಮಾಡ್ತಿಲ್ಲ. ಯಾಕಂದ್ರೆ ಈ ಹಿಂದೆ ದರ್ಶನ್ಗೆ ರಾಜಾತಿಥ್ಯವನ್ನ ನೀಡಿದ್ದ ಕಾರಣಕ್ಕಾಗಿ ಜೈಲ್ ಅಧಿಕಾರಿಗಳನ್ನ ಅಮಾನತುಗೊಳಿಸಲಾಗಿತ್ತು. ಆ ಕಾರಣಕ್ಕಾಗಿ ದರ್ಶನ್ ರವರಿಗೆ ನಿಜವಾಗ್ಲೂ ನೋವು ಕಾಣಿಸಿಕೊಳ್ತಿದ್ರೂ ಸಹ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಇನ್ನು ಮತ್ತೊಂದೆಡೆ ಹಲವು ಮಾಧ್ಯಮಗಳಲ್ಲಿ ರೇಣುಕಾಸ್ವಾಮಿಯವರ ತಂದೆಯಾದ ಕಾಶಿನಾಥ್ ರವರು ದರ್ಶನ್ ಜೊತೆ ಕಾಂಪ್ರಮೈಸ್ಗೆ ರೆಡಿ ಮತ್ತು ರೇಣುಕಾಸ್ವಾಮಿ ಕುಟುಂಬಕ್ಕೆ ದರ್ಶನ್ ರವರು ಹತ್ತು ಕೋಟಿ ಕೊಟ್ಟು ಡೀಲ್ ಮಾಡಿಕೊಳ್ಳಲು ಮುಂದಾಗಿದೆ ಎಂಬ ಸುದ್ದಿಗಳೆಲ್ಲ ಹರಿದಾಡ್ತಾ ಇವೆ. ಆದರೆ ಮಾಧ್ಯಮಗಳ ಬಳಿ ಮಾತನಾಡುವಾಗ ರೇಣುಕಾಸ್ವಾಮಿಯವರ ತಂದೆ ಹೇಳಿದ್ದೇನೆಂದ್ರೆ, ದರ್ಶನ್ ರವರು ಜೈಲಿನಿಂದ ಬೇಲ್ ಸಿಕ್ಕಿ ಹೊರಗೆ ಬಂದಾಗ ನನಗೆ ತುಂಬಾನೇ ಬೇಸರವಾಯಿತು. ನಮ್ಮ ದೇಶದಲ್ಲಿ ಹಣಬಲ, ಅಧಿಕಾರದ ಬಲ ಇದ್ರೆ ಸಾಕು, ಏನ್ ಬೇಕಾದ್ರೂ ಮಾಡಬಹುದು ಮತ್ತು ನ್ಯಾಯಾಂಗ ವ್ಯವಸ್ಥೆ ಸತ್ತು ಹೋಗಿದೆ ಅಂತ ಅನಿಸ್ಬಿಟ್ಟಿತ್ತು ನನಗೆ. ಆದ್ರೆ ಯಾವಾಗ ಸುಪ್ರೀಂ ಕೋರ್ಟ್ ಬೇಲ್ ಕ್ಯಾನ್ಸಲ್ ಮಾಡಿತೋ ಆಗ ಕಾನೂನಿನ ಮೇಲೆ ನನಗೆ ನಂಬಿಕೆ ಬಂತು ಎಂದು ಹೇಳಿದ್ದಾರೆ. ಮತ್ತು ದರ್ಶನ್ನ ಕ್ಷಮಿಸಿ ಕಾಂಪ್ರಮೈಸ್ ಆಗೋದಕ್ಕೆ ರೆಡಿ ಇದ್ದೀರಾ ಸರ್ ಎಂದು ಕೇಳಿದಾಗ ಆಗ ರೇಣುಕಾಸ್ವಾಮಿ ಅವರ ತಂದೆ ಹೇಳಿದ್ದೇನೆಂದ್ರೆ, ನಾನು ಯಾವುದೇ ಕಾಂಪ್ರಮೈಸ್ಗೆ ರೆಡಿ ಇಲ್ಲ. ನನಗೆ ಹತ್ತು ಕೋಟಿ ಕೊಟ್ಟರು ನಾನು ದರ್ಶನ್ ರವರನ್ನ ಕ್ಷಮಿಸೋದಿಲ್ಲ. ನನ್ನ ಮಗ ತಪ್ಪು ಮಾಡಿದ್ದಾನೆ, ನಿಜ ಒಪ್ಕೋತೀನಿ. ಆದ್ರೆ ಅವನನ್ನ ಸಾಯಿಸೋಕೆ ಇವರು ಯಾರು? ಕಾನೂನು ನನ್ನ ಮಗನಿಗೆ ಶಿಕ್ಷೆ ಕೊಡ್ತಿತ್ತು. ಆದ್ರೆ ಇವರು ನನ್ನ ಮಗನನ್ನ ಸಾಯಿಸೋದಕ್ಕೆ ಅವರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು. ಮತ್ತು ನಮಗೆ ದರ್ಶನ್ ಅಥವಾ ಅವರ ಕುಟುಂಬಸ್ಥರು ಯಾರೂ ಕೂಡ ಯಾವುದೇ ರೀತಿಯ ದುಡ್ಡು ಅಥವಾ ಹಣವನ್ನ ಕೊಟ್ಟಿಲ್ಲ. ಕೊಟ್ಟರು ಕೂಡ ನಾವು ತೆಗೆದುಕೊಳ್ಳೋಲ್ಲ. ಈ ರೀತಿ ಇಲ್ಲ ಸಲ್ಲದ ಸುದ್ದಿಗಳನ್ನ ದಯವಿಟ್ಟು ಹಬ್ಬಿಸಬೇಡಿ ಎಂದು ಹೇಳಿದ್ದಾರೆ. ಇನ್ನು ಮತ್ತೊಂದು ಕಡೆ ಹೈಕೋರ್ಟ್ನ ವಕೀಲರು ಹೇಳಿದ್ದೇನೆಂದ್ರೆ, ಅನೇಕ ಸಾಕ್ಷಿಗಳು, ವಿಡಿಯೋಗಳು ಎಲ್ಲವೂ ಕೂಡ ದರ್ಶನ್ ರವರ ವಿರುದ್ಧವೇ ಇದೆ. ಅದಕ್ಕಾಗಿ ದರ್ಶನ್ಗೆ ಬೇಲ್ ಸಿಕ್ಕಿ ಆಚೆ ಬರೋದು ಡೌಟೇ. ಇನ್ನು ರೇಣುಕಾಸ್ವಾಮಿ ಕುಟುಂಬ ಒಪ್ಪಿದ್ರೂ ಕೂಡ ದರ್ಶನ್ ರವರಿಗೆ ಬೇಲ್ ಸಿಗೋದಿಲ್ಲ. ಯಾಕಂದ್ರೆ ಕಾನೂನು ವ್ಯವಸ್ಥೆಗೆ ಅದರದೇ ಆದ ನಿಯಮಗಳಿವೆ. ಒಬ್ಬ ವ್ಯಕ್ತಿ ಕೊಲೆ ಮಾಡಿಬಿಟ್ರೆ ಅದಕ್ಕೆ ಯಾವ ಶಿಕ್ಷೆ ಆಗಬೇಕೋ ಆ ಶಿಕ್ಷೆ ಖಂಡಿತ ಆಗುತ್ತೆ. ಅವರ ಕುಟುಂಬನೇ ಹೋಗಿ ಬಿಟ್ಬಿಡಿ ದಯವಿಟ್ಟು ಅಂತ ಕೇಳ್ಕೊಂಡ್ರು ಕೂಡ ಅವರಿಗೆ ಕ್ಷಮೆ ಸಿಗೋದಿಲ್ಲ ಎಂದು ಹೇಳಿದ್ದಾರೆ. ಆದ್ರೆ ದರ್ಶನ್ ಅಭಿಮಾನಿಗಳು ಮಾತ್ರ ನಮ್ಮ ಬಾಸ್ ಗೊತ್ತಿಲ್ಲದೆ ಏನೋ ತಪ್ಪು ಮಾಡ್ಬಿಟ್ಟಿದ್ದಾರೆ, ಅದಕ್ಕೆ ಅವರು ಪಶ್ಚಾತ್ತಾಪ ಕೂಡ ಪಡ್ತಿದ್ದಾರೆ, ಅವರನ್ನ ಆಚೆ ಬಿಟ್ಬಿಡಿ ಎಂದು ಕೇಳ್ಕೊತಿದ್ದಾರೆ. ಇನ್ನು ಕೆಲವರಂತೂ ದರ್ಶನ್ ರವರು ಸುಮಲತಾರವರ ಪರ ನಿಂತಿದ್ದಕ್ಕೆ ಕೆಲವು ದೊಡ್ಡ ದೊಡ್ಡ ರಾಜಕಾರಣಿಗಳು ಬೇಕಂತಲೇ ದರ್ಶನ್ ರವರನ್ನ ಜೈಲು ಸೇರಿಸುವಂತೆ ಮಾಡಿದ್ದಾರೆ ಮತ್ತು ದರ್ಶನ್ಗೆ ಬೇಲ್ ಸಿಗ್ತಿಲ್ಲ, ಎಲ್ಲವೂ ಕೂಡ ರಾಜಕಾರಣಿಗಳ ಕೈವಾಡ ಅಂತಿದ್ದಾರೆ. ನಿಮ್ಗೇನನ್ಸುತ್ತೆ ಸ್ನೇಹಿತರೆ, ದರ್ಶನ್ ರವರ ಮೇಲೆ ಪ್ರಭಾವಿ ರಾಜಕಾರಣಿಗಳು ಬೇಕಂತಲೇ ಷಡ್ಯಂತ್ರವನ್ನ ಮಾಡ್ತಿದ್ದಾರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.